ಕುಷ್ಟಗಿ ಪಟ್ಟಣದ ಆರಾಧ್ಯ ದೈವ ಶ್ರೀ ಬುತ್ತಿ ಬಸವೇಶ್ವರ ರಥೋತ್ಸವ ಅತ್ಯಂತ ಅದ್ಧೂರಿಯಾಗಿ ನಡೆಯಿತು. ನಂತರ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಶ್ರೀ ಬುತ್ತಿ ಬಸವೇಶ್ವರ ದೇವರಿಗೆ ರುದ್ರಾಭಿಷೇಕ, ಸಹಸ್ರ ಬಿಲ್ವಾರ್ಚನೆ ಸೇರಿದಂತೆ ಅನೇಕ ಧಾರ್ಮಿಕ ಕಾರ್ಯಕ್ರಮ ನಡೆದವು. ಬೆಳಿಗ್ಗೆ ಆರಾಧ್ಯ ದೈವ ಶ್ರೀ ಮಲ್ಲಿಕಾರ್ಜುನ ದೇವಸ್ಥಾನದಿಂದ ಶ್ರೀ ನಂದೀಶ್ವರ ಮೂರ್ತಿಯನ್ನ ಸಕಲ ವಾದ್ಯಗಳೊಂದಿಗೆ ಮೆರವಣಿಗೆ ಮಾಡಲಾಯಿತು. ಸಂಜೆ ವೇದಮೂರ್ತಿಗಳಾದ ಕುಷ್ಟಗಿ ತಾಲೂಕಿನ ಕೊರಡಕೇರ ಗ್ರಾಮದ ಶಿವಾನಂದಯ್ಯ ಗುರುವಿನ ಗುರುಗಳು ಇವರಿಂದ ತಮ್ಮ ಗ್ರಾಮದಿಂದ ರಥದ ಹಗ್ಗವನ್ನ ತಂದು ಜೋಡೆತ್ತಿನ ಮೆರವಣಿಗೆ ಮೂಲಕ ಶ್ರೀ ಬುತ್ತಿ ಬಸವೇಶ್ವರ ದೇವಸ್ಥಾನಕ್ಕೆ ಒಪ್ಪಿಸಲಾಯಿತು. ನಂತರ ಸಂಜೆ ಆರು ಮೂವತ್ತಕ್ಕೆ ರಥೋತ್ಸವವು ಅತ್ಯಂತ ಅದ್ಧೂರಿಯಾಗಿ ನಡೆಯಿತು. ಶ್ರೀ ಹಾಲಕೇರಿ ಅನ್ನದಾನೇಶ್ವರ ಶ್ರೀಗಳು ಸೇರಿದಂತೆ ಪಟ್ಟಣದ ಶ್ರೀ ಕರಿಬಸವೇಶ್ವರ ಶಿವಾಚಾರ್ಯ ಮದ್ದಾನಿ ಹಿರೇಮಠ, ಅಭಿನವ ಶ್ರೀ ಚನ್ನಬಸವೇಶ್ವರ ಶಿವಾಚಾರ್ಯ ಮಹಾಸ್ವಾಮಿಗಳು ಸೇರಿದಂತೆ ಹಲವಾರು ಗಣ್ಯರಿಂದ ಪುರಾಣದ ಮಹಾಮಂಗಲವನ್ನ ಸಮಾಪ್ತಿ ಮಾಡಲಾಯಿತು. ಈ ಸಂದರ್ಭದಲ್ಲಿ ಶಾಸಕ ಹಾಗೂ ಕರ್ನಾಟಕ ಸರ್ಕಾರ ವಿರೋಧ ಪಕ್ಷದ ವಿಧಾನಸಭಾ ಮುಖ್ಯ ಸಚೇತಕ ದೊಡ್ಡನಗೌಡ ಪಾಟೀಲ, ಕಾಂಗ್ರೆಸ್ ಪಕ್ಷದ ಮುಖಂಡ ದೊಡ್ಡ ಬಸವನಗೌಡ ಪಾಟೀಲ ಬಯ್ಯಾಪುರ, ಕೆಆರ್ಪಿಪಿ ಪಕ್ಷದ ಮುಖಂಡ ಸಿಎಂ ಹಿರೇಮಠ ಸೇರಿದಂತೆ ಹಲವಾರು ಗಣ್ಯ ವ್ಯಕ್ತಿಗಳು, ಪಟ್ಟಣದ ಭಕ್ತರು ಉಪಸ್ಥಿತರಿದ್ದರು.